ಬಂಗುಡೆಯನ್ನು ಇಡ್ಲಿ ಪಾತ್ರೆಯಲ್ಲಿ ಮಸಾಲ ಮಾಡುವ. ಇಡ್ಲಿ ಪಾತ್ರೆಯಲ್ಲಿ ಬಂಗುಡೆ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ರು? ಇವತ್ತು ಬಂಗುಡೆಯನ್ನು ಇಡ್ಲಿ ಪಾತ್ರೆಯಲ್ಲಿ ಮಸಾಲ ಮಾಡುವ ಅಂತ ಇವತ್ತಿನ ಸ್ಪೆಷಲ್ ಇಡ್ಲಿ ಪಾತ್ರೆಯಲ್ಲಿ ಬಂಗುಡೆ ಮಸಾಲ. ಬನ್ನಿ ಶುರು ಮಾಡುವ ಇವತ್ತಿನ ರೆಸಿಪಿ. ನಾನು 4 ಬಂಗುಡೆ ಮೀನು ತಗೊಂಡಿದ್ದೇನೆ, ಕಟ್ ಮಾಡಿ ಕ್ಲೀನ್ ಮಾಡಿ ತಂದಿದ್ದೇನೆ. ಈಗ ಇದಕ್ಕೆ ಕಟ್ಸ್ ಹಾಕಿದ್ರೆ ಆಯಿತು. ಈಗ ಕಟ್ಸ್ ಎಲ್ಲ ಹಾಕಿ ಆಯಿತು. ಈಗೊಂದು ಮಸಾಲೆ ರೆಡಿ ಮಾಡುವ. ಒಂದು 2 ಸ್ಪೂನಷ್ಟು ಮೆಣಸಿನ ಹುಡಿ, ಮೀನೆಷ್ಟುಂಟು ಆ ಪ್ರಕಾರ ಹಾಕ್ಕೊಳ್ಳಿ. ಇಲ್ಲಿ 4 ಬಂಗುಡೆಗೆ 2 ಸ್ಪೂನು ಸಾಕು. ಹಾಗೆ ಒಂದು 1/4 ಸ್ಪೂನು ಅರಶಿನ ಹುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು, ಹುಣಸೆ ಹುಳಿ ಉಂಟಲ್ಲ, ಅದನ್ನು ನೀರು ಹಾಕಿಟ್ಟಿದ್ದೇನೆ. ಸ್ವಲ್ಪ ಅದರ ಪಲ್ಪ್ಸ್, ಲೆಮನ್ ಜ್ಯೂಸ್ ಕೂಡ ಹಾಕ್ಬೋದು. ಈ ರೀತಿ ಗಟ್ಟಿ ಪೇಸ್ಟ್ ಥರ ಮಾಡುವ. ನಂತರ ಇದನ್ನು ಮೀನಿಗೆ ಈ ರೀತಿ ಸವರುವ. ಈಗ ಮಸಾಲೆ ಎಲ್ಲ ಹಾಕಿ ಆಯಿತು. ಹೀಗೆ ಒಂದು 10-15 ನಿಮಿಷ ಫ್ರಿಜ್ಜಲ್ಲಿ ಇಡುವ, ಒಳ್ಳೆ ಎಳ್ಕೊಳ್ಳಿ ಮಸಾಲೆ ಎಲ್ಲ ಅದಕ್ಕೆ. ಈಗ ಮೀನು ಫ್ರೈ ಮಾಡಲಿಕ್ಕೆ ಒಂದು ತವ ಇಟ್ಟಿದ್ದೇನೆ, ತವದಲ್ಲಿ ಫ್ರೈ ಮಾಡುವ. ತವಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಕರಿಬೇವನ್ನು ಸ್ಪ್ರೆಡ್ ಮಾಡುವ. ನಂತರ ಈ ಮೀನನ್ನು ಫ್ರೈ ಆಗಲಿಕ್ಕೆ ಹಾಕುವ. ಈಗ ಒಂದು ಸೈಡ್ ಫ್ರೈ ಆದಮೇಲೆ ಟರ್ನ್ ಮಾಡಿ ಹಾಕಿ ಇನ್ನೊಂದು ಸೈಡ್ ಕೂಡ ಫ್ರೈ ಮಾಡುವ. ತುಂಬ ಫ್ರೈ ಆಗಬೇಕು ಅಂತಿಲ್ಲ, ಖಡಕ್ ಫ್ರೈ. ಈಗ ಟರ್ನ್ ಮಾಡಿ ಫ್ರೈ ಆಗುವಾಗ ಇದಕ್ಕೊಂದು ಮಸಾಲೆ ರೆಡಿ ಮಾಡುವ. ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಒಂದು 8ರಷ್ಟು ಇಲ್ಲಿ ಮೆಣಸು ತಗೊಂಡಿದ್ದೇನೆ, ಹಾಗೆ ನಾನು ಸ್ವಲ್ಪ ಅರಶಿನ, ಹಾಗೆ ನಂದು 1/4 ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಒಂದು ತುಂಡು ಶುಂಠಿ, ಹಾಗೆಯೇ ಒಂದು 4-5 ಎಸಳು ಬೆಳ್ಳುಳ್ಳಿ. ಇದನ್ನೆಲ್ಲ ಒಂದು ಪೇಸ್ಟ್ ಮಾಡಿ ತರುವ. ನಿಮ್ಗೆ ಈ ರೀತಿ ಪೇಸ್ಟ್ ಮಾಡೋದು ಬೇಡ ಅಂದರೆ ಮೆಣಸಿನ ಹುಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅರಶಿನ ಎಲ್ಲ ಹಾಕ್ಬೋದು, ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ ಆ ರೀತಿ. ನಾನಿಲ್ಲಿ ಮಸಾಲೆಯನ್ನು ಗ್ರೈಂಡ್ ಮಾಡಿಯೇ ಪೇಸ್ಟ್ ಮಾಡ್ತೇನೆ, ಅದು ತುಂಬ ಟೇಸ್ಟ್ ಆಗ್ತದೆ. ಹಾಗೆಯೇ ನಾನಿಲ್ಲೊಂದು ಸ್ವಲ್ಪ ಹುಳಿ ಕೂಡ ಹಾಕ್ತೇನೆ. ನಿಮಗೆ ಹುಳಿ ತುಂಬ ಆಗ್ತದೆ ಅಂತ ಆದರೆ ಹುಳಿ ಹಾಕಬೇಡಿ, ಯಾಕೆಂದರೆ ಟೊಮೆಟೊ ಕೂಡ ಹಾಕ್ಲಿಕ್ಕುಂಟು. ನಾನಿಲ್ಲಿ ನೋಡಿ ಒಂದಿಷ್ಟು ಹುಳಿ ಸೇರಿಸಿ ಇದನ್ನು ಪೇಸ್ಟ್ ಮಾಡ್ತೇನೆ. ಈಗ ಮೀನು ಫ್ರೈ ಆಯ್ತು, ಇದನ್ನು ತೆಗೆಯುವ.
ಈಗ ಇದರಲ್ಲಿ ಎಣ್ಣೆ ಇದ್ರೆ ಸಾಕು, ಎಣ್ಣೆ ಕಡಿಮೆ ಇದ್ರೆ ಸ್ವಲ್ಪ ಎಣ್ಣೆ ಹಾಕು, ಒಂದು 2 ಸ್ಪೂನ್ ಅಷ್ಟು. ಮತ್ತೆ 2 ಈರುಳ್ಳಿ ತಗೊಂಡಿದ್ದೇನೆ ಇಲ್ಲಿ. ಹಾಗೆಯೇ ಸ್ವಲ್ಪ ಕರಿಬೇವು, ಕರಿಬೇವು ಇದೆ ಅದರಲ್ಲಿ, ಸ್ವಲ್ಪ ಮಸಾಲೆಗೆ ಇದನ್ನು ಫ್ರೈ ಮಾಡುವ. ಈರುಳ್ಳಿ ಫ್ರೈ ಆಗಲಿ. ಇದೇ ತವದಲ್ಲಿ ಮಾಡ್ತಿದ್ದೇನೆ, ಯಾಕೆಂದ್ರೆ ಇದ್ರದೆಲ್ಲ ವೇಸ್ಟ್ ಆಗಬಾರ್ದು, ಎಣ್ಣೆ ಹಾಗೇನೆ ಮಸಾಲೆ ಎಲ್ಲ ಅಂಟಿರ್ತದಲ್ಲ, ಅದೆಲ್ಲ ವೇಸ್ಟ್ ಆಗುದು ಬೇಡ ಅಂತ. ನೀವು ಬೇಕಾದ್ರೆ ಬೇರೆ ಇದರಲ್ಲಿ ಕೂಡ ಮಾಡ್ಬೋದು, ಮೀನನ್ನು ತವದಲ್ಲಿ ಹಾಗೇನೆ ಬಿಟ್ಟು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಯಿತು. ಈಗೊಂದು ದೊಡ್ಡ ಟೊಮೆಟೊ ಕೂಡ ಸೇರಿಸ್ತಾ ಇದ್ದೇನೆ. ನೋಡಿ, ನಾನೀಗ ಟೊಮೆಟೊ ಹಾಕ್ತಾ ಇದ್ದೇನೆ. ಅದಕ್ಕೆ ನಾನು ಆಗ ಹುಳಿ ನೋಡ್ಕೊಂಡು ಹಾಕಿ ಅಂತ ಹೇಳುದು. ಹುಳಿ ಹುಳಿ ಬೇಡ ಅಂತಿರುವವರು ಮಸಾಲೆಗೆ ಹುಳಿ ಹಾಕಬೇಡಿ. ಟೊಮೆಟೊ ಮತ್ತು ಈರುಳ್ಳಿಗ ಜೊತೆಗೆ ಸಾಫ್ಟ್ ಆಗಲಿ. ಒಂದು ಅಷ್ಟು ಸೈಡಲ್ಲಿಟ್ಟದಲ್ಲೇ ಉಳಿಯಿತು ನೋಡಿ. ಒಂದು 4 ಕಾಯಿ ಮೆಣಸನ್ನು ಈ ರೀತಿ ಉದ್ದಕ್ಕೆ ಕಟ್ ಮಾಡಿ ಭಾಗ ಮಾಡಿ ಹಾಕ್ತಾ ಇದ್ದೇನೆ. ಕಾಯಿ ಮೆಣಸು ಫ್ಲೇವರ್ ಒಳ್ಳೇದಾಗ್ತದೆ ಅದಕ್ಕೆ. ನೀವು ಈರುಳ್ಳಿ ಟೊಮೆಟೊ ಹಾಕುವ ಮೊದಲು ಕಾಯಿ ಮೆಣಸು ಹಾಕ್ಬೋದು. ನೋಡಿ, ಟೊಮೆಟೊ ಎಲ್ಲ ಫುಲ್ ಸಾಫ್ಟ್ ಆಗಿದೆ. ಸಾಫ್ಟ್ ಆಗದಿದ್ರೆ ಈ ರೀತಿ ಒತ್ತಿ ಒತ್ತಿ ಅದನ್ನು ಮ್ಯಾಶ್ ಮಾಡಿ. ನೋಡಿ, ಸಾಫ್ಟ್ ಆಗಿದೆ. ಈಗ ನಾವು ಮಾಡಿ ಇಟ್ಟಂತ ಮೆಣಸು ಮಸಾಲ ಪೇಸ್ಟ್ ಹಾಕುವ. ನೀವು ಪೇಸ್ಟ್ ಮಾಡೋದಲ್ಲ ಅಂದರೆ ಈಗ ಮೆಣಸಿನ ಹುಡಿ, ಅರಶಿನ ಹುಡಿ, ಜೀರಿಗೆ ಹುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದನ್ನೆಲ್ಲ ಹಾಕಿ. ನಾನೊಂದು 2 ಸ್ಪೂನ್ ಅಷ್ಟು ಇಲ್ಲಿ ಮಸಾಲೆ ಹಾಕ್ತಾ ಇದ್ದೇನೆ. ಹಾಗೆಯೇ ಮೀನಿಗೆ ಉಪ್ಪು ಹಾಕಿದ್ದೇವೆ. ಈ ಮಸಾಲೆಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಉಪ್ಪು ಸೇರಿಸಿ. ಈಗ ಇದನ್ನು ಕೂಡ ಸ್ವಲ್ಪ ಹೊತ್ತು ಮಸಾಲೆಯನ್ನು ಫ್ರೈ ಮಾಡುವ. ಇದರ ಹಸಿ ವಾಸನೆ ಎಲ್ಲ ಹೋಗಲಿ, ಎಣ್ಣೆಲ್ಲ ಸೈಡಿಗೆ ಬಿಡಲಿ, ಅಷ್ಟು ಫ್ರೈ ಆಗಲಿ ಮಸಾಲೆ ಕೂಡ. ನೋಡಿ, ಮಸಾಲೆ ಇಷ್ಟು ಗಟ್ಟಿಯಾಗಿ ಆಗಿದೆ. ನಿಮ್ಗೆ ಒಂದು ಹೇಳಲಿಲ್ಲ, ನೀವು ಮಸಾಲೆ ಪುಡಿ ಹಾಕ್ತೀರಲ್ಲ, ಮೆಣಸಿನ ಹುಡಿ, ಅರಶಿನ ಹುಡಿ, ಹಾಗೆ ಹಾಕುದಾದ್ರೆ ಸ್ವಲ್ಪ ಹುಣಸೆ ನೀರು ಕೂಡ ಹಾಕಿ. ಯಾಕೆಂದ್ರೆ ಕೆಲವೊಮ್ಮೆ ಟೊಮೆಟೊದು ಹುಳಿ ಸಾಕಾಗುದಿಲ್ಲ. ನೋಡ್ಕೊಳ್ಳಿ ನಿಮ್ಗೆ ಹೇಗೆ ಬೇಕು ಅಂತ. ಈಗ ಸಾಕು, ಇಷ್ಟು ಗಟ್ಟಿಯಾದದ್ದು. ಗ್ಯಾಸ್ ಆಫ್ ಮಾಡುವ. ಈಗ ನೋಡಿ, ಇಲ್ಲಿ ನಾನಿಲ್ಲಿ ಬಾಳೆ ಎಲೆಯನ್ನು ತೊಳೆದು ತೊಳೆದು ಸ್ವಲ್ಪ ಗ್ಯಾಸಲ್ಲಿ ಬಾಡಿಸಿಕೊಂಡಿದ್ದೇನೆ. ಯಾಕೆಂದ್ರೆ ಬಾಡಿಸಿದ್ರೆ ನಮಗೆ ಮೀನನ್ನು ಕಟ್ಟಲಿಕ್ಕೆ ಈಸಿ ಆಗ್ತದೆ. ಈಗ ಅದರ ಮೇಲೆ ಒಂದು ಸೌಟು ಹೀಗೆ ಮಸಾಲೆ ಹಾಕುವ. ಕಾಯಿ ಮೆಣಸೆಲ್ಲ ಒಂದೇ ಬಿದ್ದರೆ ಬೇರೆದಕ್ಕೆ ಬೇಕಲ್ಲ, ಎಲ್ಲವನ್ನು ಒಂದೇ ಥರ ಹಾಕುವ.
ಹೀಗೆ ಹಾಕಿ ನಮ್ಮ ಫ್ರೈ ಮಾಡಿದ ಬಂಗುಡೆ ಮೀನು ತಗೊಂಡು ಅದರ ಮೇಲೆ ಇಟ್ಟು, ಅನಂತರ ಅದರ ಮೇಲೆ ಪುನಃ ಸ್ವಲ್ಪ ಈ ರೀತಿ ಮಸಾಲೆ ಹಾಕುವ. ಮಸಾಲೆ ಗಟ್ಟಿ ಆಗಬೇಕಿಲ್ಲ, ಅದರೆಲ್ಲ ನೀರಾಗ್ತದೆ. ಈ ಟೊಮೆಟೊ ಎಲ್ಲ ಉಂಟಲ್ಲ, ಈರುಳ್ಳಿ ಎಲ್ಲ ನೀರು ಬಿಡಬಾರ್ದು. ಅದಕ್ಕೆ ಈ ರೀತಿ ಮಸಾಲೆ ಇಷ್ಟು ಗಟ್ಟಿ ಆಗುವಷ್ಟು ಫ್ರೈ ಮಾಡಬೇಕು. ಈಗ ನೋಡಿ, ಇಲ್ಲಿ ಸೈಡಲ್ಲಿ ಇರ್ತದಲ್ಲ ಬಾಳೆ ಎಲೆದು, ಅದರದ್ದೇ ಈ ರೀತಿ ನೂಲು ತೆಗೆದ್ರೆ ಆಯಿತು. ಇಲ್ಲಾಂದರೆ ನೀವು ಬೇರೆ ನೂಲಲ್ಲಿ ಕೂಡ ಕಟ್ಬೋದು. ನೋಡಿ, ತುಂಬ ಗಟ್ಟಿ ಇದ್ದರೆ ಇದು ಕಟ್ಟಲಿಕ್ಕೂ ಕಷ್ಟ ಆಗ್ತದೆ. ಮತ್ತು ಬಾಳೆ ಎಲೆಯನ್ನು ಕೂಡ ಸರಿಯಾಗಿ ಬಾಡಿಸ್ಬೇಕು, ಇಲ್ಲದಿದ್ದರೆ ಫೋಲ್ಡ್ ಆಗುವಾಗ ಹರಿತದೆ. ಹೀಗೆ ಈ ರೀತಿ ಕಟ್ಟಬೇಕು. ಈಗ ನೋಡಿ, ಎಲ್ಲವನ್ನು ಕಟ್ಟಿ ಆಯಿತು. ನೋಡಿ, ಒಂದನ್ನು ನಿಮಗೆ ತೋರಿಸ್ಲಿಕ್ಕೆ ಹೀಗೆ ನೂಲಲ್ಲಿ ಕಟ್ಟಿದ್ದೇನೆ. ಬಾಳೆ ಎಲೆ ಇಲ್ಲದಿದ್ದರೆ ಹೀಗೆ ನೂಲಲ್ಲಿ ಕಟ್ಟಿದ್ರು ಆಗ್ತದೆ. ಈಗ ಇದನ್ನು ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಅನಂತರ ಈ ಕಟ್ಟಿಟ್ಟ ಮೀನನ್ನು ಒಂದೊಂದನ್ನೇ ಹೀಗೆ ಇಡ್ಲಿ ಪಾತ್ರೆಯಲ್ಲಿ ಇಡುವ. ಒಳ್ಳೆ ಸಾಫ್ಟ್ ಬಾಳೆ ಎಲೆ ಸಿಗಬೇಕು. ಈ ಬಾಳೆ ಎಲೆ ಸ್ವಲ್ಪ ದಪ್ಪ ದಪ್ಪ ಇಟ್ಟು ಒಂದು 5 ನಿಮಿಷದ್ದು ಹಬೆ ಬಂದರೆ ಸಾಕು. ಹಬೆ ಬರ್ತದಲ್ಲ, ನೀರು ಕುದಿದು ಶಾಖ ಮೇಲೆಲ್ಲ ನಿಂತು ಇಳಿತದಲ್ಲ, ಅಷ್ಟು ಹಬೆ ಬಂದರೆ ಸಾಕು. ಒಂದು ಇಡ್ಲಿ ಪಾತ್ರೆಯಲ್ಲಿ ಬಂಗುಡೆ ಮಸಾಲ ಫ್ರೈ. ನೋಡಿ, ಈಗ 5 ನಿಮಿಷ ಆಗಿದೆ. ಗ್ಯಾಸ್ ಆಫ್ ಮಾಡುವ. ಹಾಗೇನೆ ನೋಡಿ, ಇಷ್ಟು ಹಬೆ ಬಂದರೆ ಸಾಕು ನೋಡಿ. ಯಾಕೆಂದರೆ ಮೀನು ಕೂಡ ಫ್ರೈ ಆಗಿದೆ, ಮಸಾಲೆ ಕೂಡ ಫ್ರೈ ಆಗಿದೆ, ಅದಕ್ಕೆ ಇಷ್ಟು ಸಾಕು. ಸ್ವಲ್ಪ ಗಾಳಿ ಇದು ಬಿಸಿ ಎಲ್ಲ ಹೊಗೆ ಎಲ್ಲ ಹೋಗಲಿ. ಬಿಸಿ ಬಿಸಿ ತೆಗಿಬೋದು, ಏನು ಪ್ರಾಬ್ಲಮ್ ಇಲ್ಲ. ನಾನು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದೇನೆ. ಅಂದರೆ ಮೀನು ತಣ್ಣಗಾಗಲಿಲ್ಲ, ನಮಗೆ ತೆಗಿಲಿಕ್ಕೆ ಸ್ವಲ್ಪ ತಣ್ಣಗೆ ಆಗಲಿ ಅಂತ.
ತುಂಬ ತಣ್ಣಗೆ ಆದಮೇಲೆ ತೋರಿಸಿದರೆ ನಿಮಗೆ ಹೊಗೆ ಹೋಗುದು ತೋರಿಸ್ಬೇಕಲ್ಲ, ಅದಕ್ಕೆ. ನೋಡಿ ಹೇಗೆ ಬಂದಿದೆ ನೋಡಿ, ಸೂಪರ್. ನಾವು ಹಾಕಿದ ಮಸಾಲೆ ಉಂಟಲ್ಲ, ಸ್ವಲ್ಪ ಕಡಿಮೆನೇ ಆಯಿತು. ಇನ್ನು ಸ್ವಲ್ಪ ಜಾಸ್ತಿ ಹಾಕಿದರೆ ಇನ್ನೂ ಮಸಾಲೆ ಮಸಾಲೆ ಎಲ್ಲ ಮೇಲೆ ನೋಡುವಾಗ ಇನ್ನೂ ಖುಷಿ ಆಗ್ತದೆ. ನೋಡಿ, ಅಡಿಯಲ್ಲಿ ಉಂಟು, ಸಾಕು. ನೋಡಿ, ಹೀಗೆ ಮೇಲೆ ಮಾಡಿ ಹೀಗೇನೆ ತೆಗೆದು ತಿನ್ನಬೇಕು. ಒಳ್ಳೆ ಪರಿಮಳ ಬರ್ತಾ ಉಂಟು. ಇದೊಂದು ಬಾಳೆ ಎಲೆಯಲ್ಲಿ ಹೀಗೆ ಮಾಡುವ ಒಂದು ಫ್ಲೇವರಿಗೆ. ನೋಡಿ, ಮಸಾಲೆ ಜಾಸ್ತಿ ಹಾಕಿದ ಮೀನು ಹೀಗೆ ಇರ್ತದೆ ನೋಡಿ. ಇದು ಸ್ವಲ್ಪ ಮಸಾಲೆ ಜಾಸ್ತಿಯಾಗಿ ಉಂಟು ನೋಡಿ. ಬಂಗುಡೆ ಮಸಾಲ, ಇಡ್ಲಿ ಪಾತ್ರೆಯಲ್ಲಿ ಬಂಗುಡೆ ಮಸಾಲ ಫ್ರೈ ರೆಡಿ ಆಯಿತು ನೋಡಿ. ಪರಿಮಳಕ್ಕೆ ಪರಿಮಳಕ್ಕೆ ನಮ್ಮ ನಾಯಿ ಕೂಡ ಓಡಿ ಬಂದಿದೆ. ಸೂಪರ್ ಆಗಿದೆ. ಮೀನನ್ನು ಜೊತೆಗೆ ಮಸಾಲೆ ಜೊತೆಗೆ ತೆಗೆದು ತಿನ್ನಬೇಕು, ಸೂಪರ್ ಆಗಿದೆ. ಆಯ್ತು, ಹಾಗಾದ್ರೆ ಇವತ್ತಿನ ಇಡ್ಲಿ ಪಾತ್ರೆಯಲ್ಲಿ ಮಾಡಿದ ಬಂಗುಡೆ ಫ್ರೈ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಲಿಕ್ಕೆ ಮರಿಬೇಡಿ. ನಾನು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಷ್ಟು ತನಕ take care, bye, thanks watching.